ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಐದು ನಿಮಿಷದಲ್ಲಿ ಮಾಡೋಂಥ ಟೊಮೊಟೊ ಸಾಂಬಾರು. ಟೊಮೊಟೊ ಸಾಂಬಾರು ಮಾಡೋಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಎಂಟು ಟೊಮೊಟೊ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಒಗ್ಗರಣೆಗೆ, ಒಂದೂವರೆ ಸ್ಪೂನ್ ಸಾಂಬಾರು ಪೌಡ್ರು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದು ಪಾತ್ರೆ ಇಕ್ಕಿದ್ದೀನಿ ಟೊಮೊಟೊ ಬೇಯಿಸ್ಕೊಳ್ಳೋಕ್ಕೆ. ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಇದನ್ನು ಟೊಮೊಟೊ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಈಗ ಟೊಮೊಟೊ ಹತ್ತು ನಿಮಿಷ ಬೇಯಿಸಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಟೊಮೊಟೊ ಎಲ್ಲ ಇನ್ನೊಂದು ಪಾತ್ರೆಗೆ ಎತ್ಕೊತಾ ಇದ್ದೀನಿ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ. ಟೊಮೊಟೊ ಎಲ್ಲ ಒಂದು ಪಾತ್ರೆಗೆ ಎತ್ಕೊಂಡಿದ್ದೀನಿ. ಇದು ಆರಬೇಕು. ಒಂದು ಸ್ವಲ್ಪ ತಣ್ಣೀರು ಹಾಕ್ತೀನಿ, ಒಂದು ಐದು ನಿಮಿಷ ಆರಲಿ. ಬಾಣಲಿ ಬಿಸಿಗಿಟ್ಟಿದ್ದೀನಿ ಸಾಂಬಾರು ಒಗ್ಗರಣೆ ಮಾಡೋಕ್ಕೆ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಸಾಂಬಾರು ಪೌಡ್ರ್ ಏನಾದರೂ ಖಾರ ಕಡಿಮೆ ಇದ್ದರೆ ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಈರುಳ್ಳಿ ಜೊತೆ ಒಗ್ಗರಣೆಗೆ ಹಾಕೊಳ್ಳಿ. ಈರುಳ್ಳಿ ಒಂದು ಎರಡು ನಿಮಿಷ ಫ್ರೈ ಮಾಡ್ತೀನಿ. ಟೊಮೊಟೊ ಆರಕ್ಕಿಕ್ಕಿದೆ, ಅದು ಆರಿದ್ಮೇಲೆ ಎಲ್ಲ ಸ್ನ್ಯಾಕ್ಸ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಟೊಮೊಟೊ ಬೇಯಿಸಿದ ನೀರಿತ್ತಲ್ಲ, ಅದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಒಂದು ಹತ್ತು ನಿಮಿಷ ಇದು ಬೇಯಬೇಕು. ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಂದು ಹತ್ತು ನಿಮಿಷ ಬೇಯಲಿ. ಈಗ ಒಂದು ಐದು ನಿಮಿಷ ಬೆಂದೈತೆ. ಇವಾಗ ಪುಡಿ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನು ಸಾಂಬಾರು ಪೌಡ್ರು. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇನ್ನೊಂದು ಐದು ನಿಮಿಷ ಬೇಯಿಸ್ತೀನಿ. ಸಾಂಬಾರು ಪೌಡ್ರ್ ಹಾಕಿ ಒಂದು ಐದು ನಿಮಿಷ ಸಾಂಬಾರು ಬೇಯಿಸಿದ್ದೀನಿ, ಬೆಂದಾಗೈತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇನ್ನೊಂದು ನಿಮಿಷ ಬೇಯಿಸ್ಬೇಕು. ಒಂದು ನಿಮಿಷ ಬೇಯಿಸಿದ್ರೆ ಟೊಮೊಟೊ ಸಾಂಬಾರು ರೆಡಿ. ಎಲ್ಲರೂ ಹೋಗಿ ಬಂದಾಗ ಅರ್ಜೆಂಟಿಗೆ ಮಾಡ್ಕೊಬೋದು, ಮತ್ತು ಬ್ಯಾಚುಲರ್ಸ್ಗಳು ಮಾಡ್ಕೊಬೋದು. ತುಂಬ ಈಸಿಯಾಗಿ ಮಾಡುವಂಥ ಟೊಮೊಟೊ ಸಾಂಬಾರು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ನಿಮಿಷ ಬೇಯಿಸಿದ್ದೀನಿ. ಈಗ ಟೊಮೊಟೊ ಸಾಂಬಾರು ಬೆಂದಾಗಿದೆ. Tomato sambar ready. Stove off ಮಾಡ್ತಾಯಿದ್ದೀನಿ. ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.